Hello friends, welcome to my channel. Friends, ನನಗೆ ತುಂಬ ಜನ ಕಮೆಂಟ್ ಮಾಡ್ತಾ ಇರ್ತೀರಾ, ಮ್ಯಾಮ್ ನಮ್ಮ ಸ್ಕಿನ್ ತುಂಬಾ ಬ್ರೈಟನ್ ಆಗಬೇಕು, ನಮಗೆ ನೆಕ್ಸ್ಟು ಮದುವೆ ಇದೆ, ಫಂಕ್ಷನ್ ಇದೆ, ನಮ್ಮ ಸ್ಕಿನ್ ತುಂಬಾ ಡಲ್ ಆಗಿದೆ, ನಾವು ತುಂಬಾ ಕಪ್ಪಾಗಿದ್ದೀವಿ, ಸೊ ಅದೊಂದು ಒಳ್ಳೆ ಪ್ರಾಡಕ್ಟ್ ಇದ್ದರೆ ತಿಳಿಸ್ಕೊಡಿ ಅಂತ ಹೇಳಿ ಯಾರೆಲ್ಲ ನಂಗೆ ಕಮೆಂಟ್ ಮಾಡ್ತಿದ್ರಿ. ಸೊ ಈ ವಿಡಿಯೋ ನಿಮಗೆ ಅಂತಲೇ ಹೇಳ್ಬೋದು. Because ಇವತ್ತು ನಾನು ಒಂದು ಬೆಸ್ಟ್ ಅಂದರೆ the best ಸೀರಮ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಸೀರಮ್ ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡ್ತಾರೆ, ಇದು ಡರ್ಮಟಾಲಜಿಕಲಿ ಟೆಸ್ಟೆಡ್ ಆಗಿದೆ ಮತ್ತು ಕ್ಲಿನಿಕಲಿ ಕೂಡ ಪ್ರೂವ್ ಆಗಿದೆ. ಆ್ಯಂಡ್ ಈ ಸೀರಮ್ ನೀವು ಯೂಸ್ ಮಾಡೋದ್ರಿಂದ ಜಸ್ಟ್ ತ್ರೀ ಡೇಸಲ್ಲಿ ನಿಮ್ಮ ಫೇಸಲ್ಲಿ ಏನಾದ್ರು ಕಲೆಗಳಿತ್ತು, ಮಾರ್ಕ್ಸ್ಗಳೇನಾದ್ರು ಇತ್ತು ಅಂತ ಹೇಳಿದ್ರೆ ಕ್ಲಿಯರ್ ಆಗುತ್ತೆ. ಮತ್ತು ಫೈವ್ ಡೇಸಲ್ಲಿ ನಿಮ್ಮ ಸ್ಕಿನ್ ತುಂಬಾ ಬ್ರೈಟನ್ ಆಗುತ್ತೆ, ಓಕೆನಾ? ಸೊ ನಿಮಗೆ ವಿಸಿಬಲ್ ರಿಸಲ್ಟ್ ಸಿಕ್ಬಿಡುತ್ತೆ ಈ ಫೈವ್ ಡೇಸಲ್ಲಿ ಅಂತಲೇ ಹೇಳ್ಬೋದು. ಸೊ ಯಾವುದು ಆ ಸೀರಮ್, ಹೇಗೆ ಯೂಸ್ ಮಾಡಬೇಕು ಆ್ಯಂಡ್ ಯಾರಿಗೆ ಸೂಟ್ ಆಗುತ್ತೆ, ಯಾರಿಗೆ ಸೂಟ್ ಆಗೋದಿಲ್ಲ, ಸೊ ಫುಲ್ ಕಂಪ್ಲೀಟ್ ಇನ್ಫಾರ್ಮೇಷನ್ ಸಿಗುತ್ತೆ. ಸೊ that ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ತಾ ನೋಡಬೇಡಿ, ಫುಲ್ ವಿಡಿಯೋ ವಾಚ್ ಮಾಡಿ. ಆ್ಯಂಡ್ ಹಾಗೆ ನೀವಿನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ನಲ್ಲಿ ವಿಡಿಯೋ ನೋಡ್ತಿದ್ದೀರಾ ಅಂತ ಹೇಳಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಸ್ಕಿನ್ ಕೇರ್ ರಿಲೇಟೆಡ್ ವಿಡಿಯೋಸ್ ಆಗಿರ್ಬೋದು ಮತ್ತು ಆನ್ಲೈನ್ ಶಾಪಿಂಗ್ ವಿಡಿಯೋಸ್ ಆಗಿರ್ಬೋದು ಎವ್ರಿ ಡೇ ಅಪ್ಲೋಡ್ ಆಗ್ತಿರುತ್ತೆ. ನೀವು ಒಂದ್ಸಲ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ ಅಂತ ಹೇಳಿದ್ರೆ ನಾವು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವಿಡಿಯೋಸ್ ಎಲ್ಲ ನಿಮಗೆ ನೋಟಿಫಿಕೇಶನ್ ಮೂಲಕ ಸಿಕ್ಬಿಡುತ್ತೆ, ಯಾವ ವಿಡಿಯೋಸು ನಿಮಗೆ ಮಿಸ್ ಆಗೋದಿಲ್ಲ, ಓಕೆನಾ? ಸೊ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತೀರಾ ಅಂತ ಅನ್ಕೊಳ್ತಾ, ಸೊ ಬನ್ನಿ ಹಾಗಾದ್ರೆ ತಡ ಮಾಡದೆ ಕ್ವಿಕ್ ಆಗಿ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ತ್ರೀ ಡೇಸಲ್ಲಿ ನಿಮ್ಮ ಕಲೆಗಳೆಲ್ಲದೂ ಕೂಡ ಫೇಸಲ್ಲಿರೋದೆಲ್ಲ ಕಡಿಮೆ ಆಗಲಿಕ್ಕೆ ಮತ್ತು ಫೈವ್ ಡೇಸಲ್ಲಿ ನಿಮ್ಮ ಸ್ಕಿನ್ ಬ್ರೈಟನ್ ಆಗಲಿಕ್ಕೆ ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡುವಂಥ ಸೀರಮ್ ಯಾವುದು ಅಂತ ಹೇಳಿದ್ರೆ Pilgrim ten percent vitamin C face serum ಅಂತ ಹೇಳಿ ನೋಡ್ತಾ ಇದ್ದೀರಲ್ವಾ ಪ್ಯಾಕೇಜಿಂಗ್. ಸೊ ಇದೇ ಆ ಸೀರಮ್, ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಸೊ ಏನು ಬ್ರ್ಯಾಂಡ್ನವ್ರು ಹೇಳಿದ್ದಾರೆ, ಸೊ ಅದು ಕ್ಲಿನಿಕಲಿ ಪ್ರೂವ್ ಆಗಿದೆ. ಫೈವ್ ಡೇಸಲ್ಲಿ ನಿಮಗೆ ವಿಸಿಬಲ್ ರಿಸಲ್ಟ್ ಸಿಕ್ಕೇ ಸಿಗುತ್ತೆ ಫ್ರೆಂಡ್ಸ್, ಓಕೆನಾ? ಯಾಕೆ ಅಂತ ಹೇಳಿದ್ರೆ ಇದರಲ್ಲಿ ಮೇನ್ ಆಗಿ ನಾಲ್ಕು ಮೇನ್ ಪವರ್ಫುಲ್ ಆಕ್ಟಿವ್ ಇಂಗ್ರೀಡಿಯೆಂಟ್ಸ್ಗಳು ಇದೆ. ಸೊ ಹಾಗಾಗಿ ನಿಮಗೆ ಇಷ್ಟು ಬೇಗ ರಿಸಲ್ಟ್ ಸಿಗುವಂಥದ್ದು. ಸೊ ಯಾವ್ದೆಲ್ಲ ಇದೆ ಅಂತ ಹೇಳಿದ್ರೆ, ಸೊ ಫಸ್ಟ್ ಒನ್ ಬಂದು ಆಸ್ಟ್ರೇಲಿಯನ್ ಕಾಕಡು ಪ್ಲಮ್ ಅಂತ ಹೇಳಿ. ಸೊ ಇದೊಂದು ನಿಮಗೆ world best beauty secret ingredient ಅಂತಾನೆ ಹೇಳ್ಬೋದು, ಅಂದ್ರೆ ವರ್ಲ್ಡ್ ಅಲ್ಲೇ ಬೆಸ್ಟ್ the best ಅಂತಾನೆ ಹೇಳ್ಬೋದು. ಸೊ ಈ ಇಂಗ್ರೀಡಿಯೆಂಟ್ ಈ ಒಂದು ಸೀರಮ್ ಅಲ್ಲಿ ಇದೆ. ಸೊ ಹಾಗಾಗಿ ನೀವು ಅಪ್ಲೈ ಮಾಡಿದಾಗ ಅಥವಾ ನೀವು ಯೂಸ್ ಮಾಡ್ತಾ ಇರ್ಬೇಕಾದ್ರೆ ನಿಮ್ಮ ಸ್ಕಿನ್ ಬ್ರೈಟನ್ ಆಗ್ಲಿಕ್ಕೆ ಈ ಒಂದು ಇಂಗ್ರೀಡಿಯೆಂಟ್ ಮೇನ್ ಆಗಿ ಹೆಲ್ಪ್ ಮಾಡುತ್ತೆ ಅಂತಾನೆ ಹೇಳ್ಬೋದು. ನಿಮ್ಮ ಸ್ಕಿನ್ ತುಂಬಾನೇ ಕ್ಲಿಯರ್ ಅಂಡ್ ಕ್ಲೀನ್ ಸ್ಕಿನ್ ಆಗಿ more radiant full glowing skin ಆಗಿ ಕಾಣಿಸುತ್ತೆ. ಅಂಡ್ ಅದ್ರ ಜೊತೆಗೆ ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಬಂದು ಟೆನ್ ಪರ್ಸೆಂಟ್ ವಿಟಮಿನ್ ಸಿ ಇದೆ, ಓಕೆನಾ? ನಿಮಗೆ ತುಂಬಾನೇ ಹೈ ಲೆವೆಲಲ್ಲೂ ಕೂಡ ಕೊಟ್ಟಿದ್ದಾರೆ. ವಿಟಮಿನ್ ಸಿ ಅಂತ ಹೇಳಿದ್ರೆ ಎಲ್ರಿಗೂ ಕೂಡ ಗೊತ್ತಿರುತ್ತೆ, ಇದು ಅಷ್ಟೇ ಸ್ಕಿನ್ ಬ್ರೈಟ್ನಿಂಗ್ ಮಾಡಲಿಕ್ಕೆ ಒಳ್ಳೆ ಆಕ್ಟಿವ್ ಏಜೆಂಟ್ ಅಂತಾನೆ ಹೇಳ್ಬೋದು. ಮತ್ತೆ ಕಲೆಗಳೇನಾದ್ರು ಇತ್ತು ಅಂತ ಹೇಳಿದ್ರೆ ಕಡಿಮೆ ಮಾಡುತ್ತೆ. And next third one ingredient ಬಂದು ಫೈವ್ ಪರ್ಸೆಂಟ್ ನಿಯಾಸಿನಮೈಡ್ ಇದೆ. ಸೊ ಇದು ನಿಮ್ಮ ಸ್ಕಿನ್ನ ತುಂಬಾನೇ ಸ್ಮೂತ್ ಅನ್ ಮಾಡೋಕ್ಕೆ ಮತ್ತೆ ಸ್ಕಿನ್ ಗ್ಲೋಯಿಂಗ್ ಆಗಿ ಕಾಣಲಿಕ್ಕೆ, ರೇಡಿಯಂಟ್ ಆಗಿ ಕಾಣಲಿಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಲಾಸ್ಟ್ ಫೋರ್ತ್ ಒನ್ ಬಂದು hyaluronic acid. So hyaluronic acid ಮಾಯಶ್ಚರೈಸರ್ನ ನಿಮ್ಮ ಸ್ಕಿನ್ಗೆ ಪ್ರೊವೈಡ್ ಮಾಡುತ್ತೆ. ಸೊ ಈ ನಾಲ್ಕು ಪವರ್ಫುಲ್ ಆಕ್ಟಿವ್ ಇಂಗ್ರೀಡಿಯೆಂಟ್ಸ್ ಈ ಒಂದು ಪಿಲಿ Pilgrim ten percent vitamin C face ಸೀರಮಲ್ಲಿ ಇರೋದ್ರಿಂದ ತ್ರೀ ಡೇಸಲ್ಲಿ ಕಲೆಗಳು ಕಡಿಮೆ ಆಗುತ್ತೆ, ಫೈವ್ ಡೇಸಲ್ಲಿ ಸ್ಕಿನ್ ಬ್ರೈಟನ್ ಆಗುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇದು ನಿಮಗೆ ಓಲ್ಡ್ ಮತ್ತು ನ್ಯೂ ಎರಡು ಪ್ಯಾಕಲ್ಲೂ ಕೂಡ ನಿಮಗೆ ಸಿಗ್ಬೋದು. ಸೊ ಈಗ ಮಾಡ್ರೇಟ್ ಮಾಡಿ ಈ ಒಂದು ನ್ಯೂ ಪ್ಯಾಕಲ್ಲಿ ಈಗ ಎಲ್ಲ ಕಡೆನೂ ಕೂಡ ಅವೈಲೇಬಲ್ ಇದೆ. ಬಟ್ ನೀವು ಏನಾದರೂ ಆರ್ಡರ್ ಮಾಡಿದಾಗ, ಸಪೋಸ್ ನಿಮಗೆ ಇಷ್ಟ ಆಗಿ ಆರ್ಡರ್ ಮಾಡಿದಾಗ ನಿಮಗೆ ಓಲ್ಡ್ ಒನ್ ಆದರೂ ಕೂಡ ಬರ್ಬೋದು, ಏನಾದ್ರು ಸ್ಟಾಕ್ ಇತ್ತು ಅಂತ ಹೇಳಿದ್ರೆ, ಅಥವಾ ನ್ಯೂ ಒನ್ ಆದರೂ ಕೂಡ ಬರ್ಬೋದು. ಎರಡು ಕೂಡ ತೋರಿಸಿದ್ದೀನಲ್ವಾ, ಯಾವ್ದು ಬಂದರೂ ಅದು ಒರಿಜಿನಲ್, ಓಕೆನಾ? ಮತ್ತೆ ಈ ಒಂದು ಸೀರಮ್ ಯೂಸ್ ಮಾಡೋದ್ರಿಂದ ಏನೆಲ್ಲ ಬೆನಿಫಿಟ್ ಸಿಗುತ್ತೆ ಅಂತ ಹೇಳಿದ್ರೆ, ನಿಮ್ಗೆ ಏನಾದ್ರು ಪಿಗ್ಮೆಂಟೇಷನ್ ಆಗಿತ್ತು ನಿಮ್ಮ ಫೇಸ್ ಅಂತ ಹೇಳಿದ್ರೆ ಪಿಗ್ಮೆಂಟೇಷನ್ ಕೂಡ ಕಡಿಮೆ ಆಗುತ್ತೆ. ಮೆಲಾಸ್ಮಾ ಏನಾದ್ರು ಇತ್ತು ಅಂತ ಹೇಳಿದ್ರೆ ಮೆಲಾಸ್ಮಾ ಕೂಡ ಕಡಿಮೆ ಆಗುತ್ತೆ. ಮತ್ತೆ ಅನ್ಇವನ್ ಸ್ಕಿನ್ ಟೋನ್ನ ಈವನ್ ಸ್ಕಿನ್ ಟೋನ್ ಆಗಿ ಕನ್ವರ್ಟ್ ಮಾಡುತ್ತೆ. ಈ ಒಂದು ಸೀರಮ್ ಇದೆಯಲ್ಲ, ಇದು ತುಂಬಾನೇ light weight liquid watery texture ಇರೋದ್ರಿಂದ ಕ್ವಿಕ್ ಆಗಿ ಅಬ್ಸರ್ವ್ ಆಗುತ್ತೆ ಅಂತಾನೆ ಹೇಳ್ಬೋದು. ಏನೋ ನಿಮ್ಮ ಫೇಸಿಗೆ ಅಪ್ಲೈ ಮಾಡಿದೀರಾ ಅಂತ ಹೇಳಿ ನಿಮಗೆ ಫೀಲೇ ಆಗೋದಿಲ್ಲ, ಅಷ್ಟು ಬೇಗ ಕ್ವಿಕ್ ಆಗಿ ಅಬ್ಸರ್ವ್ ಆಗಿ ನಿಮ್ಮ ಸ್ಕಿನ್ನ ಟೈಟನ್ ಮಾಡುತ್ತೆ. ಮತ್ತೆ ತುಂಬಾನೇ ಹೆಲ್ದಿಯಾಗಿ ಕಾಣೋ ಹಾಗೆ ನಿಮಗೆ ಒಂದು ರೀತಿ ಹೆಲ್ದಿ ಫೀಲ್ ಕೊಡುತ್ತೆ ಅಂತಾನೆ ಹೇಳ್ಬೋದು. ಅಂದ್ರೆ ಒಂದ್ಸಲ ಅಪ್ಲೈ ಮಾಡಿದಾಗ ನಿಮ್ಮ ಫೇಸ್ ತುಂಬಾನೇ ಹೆಲ್ದಿಯಾಗಿ ಕಾಣ್ತಿದೆ ಅಂತ ನಿಮಗೆ ಒಂದು ರೀತಿ ಫೀಲ್ ಆಗುತ್ತೆ. ಅಷ್ಟು ತುಂಬಾ ಚೆನ್ನಾಗಿ ಕ್ವಿಕ್ ಆಗಿ ಅಬ್ಸರ್ವ್ ಆಗಿ ರಿಸಲ್ಟ್ ಕೊಟ್ಬಿಡುತ್ತೆ ಅಂತಾನೆ ಹೇಳ್ಬೋದು. ಮತ್ತೆ ಇದು ಬಿಗಿನರ್ಸ್ ಫ್ರೆಂಡ್ಲಿ, ಓಕೆನಾ? ಸೊ ವಿಟಮಿನ್ ಸಿ ಅಂತ ಹೇಳಿದ್ರೆ ಸೊ ತುಂಬಾ ಜನ ಯೂಸ್ ಮಾಡ್ಲಿಕ್ಕೆ ಹೆದರ್ತಾ ಇರ್ತಾರೆ, ಸೊ ಯೂಸ್ ಮಾಡ್ಲಿಕ್ಕೆ ಮಾಡಬೇಕೋ ಬೇಡ ಅಂತ ಹೇಳಿ. ಸೊ ವಿಟಮಿನ್ ಸಿ ಅನ್ನೋದು ಒಂದ್ ರೀತಿ ನಿಮಗೆ ಏನು ವರ ಅಂತಾನೂ ಹೇಳ್ಬೋದು, ಶಾಪ ಅಂತಾನೂ ಕೂಡ ಹೇಳ್ಬೋದು. ಬಟ್ ಕೇರ್ಫುಲ್ ಆಗಿ ಯೂಸ್ ಮಾಡಬೇಕಾಗತ್ತೆ ಅಷ್ಟೇ, ಓಕೆನಾ? ಇದರಲ್ಲಿ ತುಂಬಾನೇ ಕಡಿಮೆ ಪರ್ಸೆಂಟೇಜಲ್ಲಿ ಕೊಟ್ಟಿದ್ದಾರೆ, ಟೆನ್ ಪರ್ಸೆಂಟ್. ಸೊ ಹಾಗಾಗಿ ಬಿಗಿನರ್ಸ್ ಫ್ರೆಂಡ್ಲಿ, ನೀವು ಆರಾಮಾಗಿ ಯೂಸ್ ಮಾಡ್ಬೋದು. ಸೊ ಇದು ಮೋರ್ ಇವನ್ ಸ್ಕಿನ್ ಟೋನ್ನ ಇದು ಪ್ರೊವೈಡ್ ಮಾಡುತ್ತೆ. ನೀವು ಯೂಸ್ ಮಾಡಿದಾಗ ನಿಮ್ಮ ಸ್ಕಿನ್ ಟೋನ್ ಕನ್ವರ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಇದೊಂದು ರೀತಿ ನಿಮಗೆ ಆಂಟಿ ಆಕ್ಸಿಡೆಂಟ್ ಸಿರಮ್ ಅಂತಾನೂ ಕೂಡ ಈ ಒಂದು ಸಿರಮ್ನ ಕರಿಬೋದು. ಅಷ್ಟು ತುಂಬ ಚೆನ್ನಾಗಿ ವರ್ಕ್ ಮಾಡುತ್ತೆ. ಸೊ ಇಷ್ಟ ಆದರೆ ನೀವು ಕೂಡ ಯೂಸ್ ಮಾಡ್ಬೋದು. ಆ್ಯಂಡ್ ಈ ಸಿರಮ್ ಬೆಳಿಗ್ಗೆ ಮಾತ್ರ ಅಪ್ಲೈ ಮಾಡಬೇಕು, ರಾತ್ರಿ ಟೈಮಲ್ಲಿ ಎಲ್ಲ ಯೂಸ್ ಮಾಡೋ ಹಾಗಿಲ್ಲ ಫ್ರೆಂಡ್ಸ್, ಓಕೆನಾ? ಸೊ ಅಪ್ಲೈ ಮಾಡ್ತೀರಾ ಅಂತ ಹೇಳಿದ್ರೆ ಸೊ ಅದಕ್ಕಿಂತ ಮುಂಚೆ ಫಸ್ಟು ಫೇಸ್ ನೀಟಾಗಿ ವಾಶ್ ಆಗಿರಬೇಕು. ಸೊ ವಾಶ್ ಆಗಿ ಡ್ರೈ ಆದಮೇಲೆ ಈ ಸಿರಮ್ ನೀವು ತ್ರೀ ಟು ಫೋರ್ ಡ್ರಾಪ್ಸ್ ಹಾಕ್ಕೊಂಡು ಕೆನ್ನೆ ಮೇಲೆ, ನೋಸ್ ಮೇಲೆ ಮತ್ತು ಫೋರ್ಹೆಡ್ ಮೇಲೆಲ್ಲ ಹಾಕಿ ನಿಧಾನಕ್ಕೆ ಜೆಂಟಲಾಗಿ ಮಸಾಜ್ ಮಾಡಿ. ಅದೆಲ್ಲದೂ ಕೂಡ ಅಬ್ಸರ್ವ್ ಆಗಿ ಆದಮೇಲೆ ಒನ್ ಮಿನಿಟ್ ಆದಮೇಲೆ ಒನ್ ಫಿಂಗರಲ್ಲಿ ನೀವು ಎವ್ರಿ ಡೇ ಯೂಸ್ ಮಾಡುವಂಥ ಮಾಯ್ಶ್ಚರೈಸರ್ ಅಪ್ಲೈ ಮಾಡಬೇಕು. ಅದಾದಮೇಲೆ ಟೂ ಫಿಂಗರಲ್ಲಿ ನೀವು ಸನ್ಸ್ಕ್ರೀನ್ ಅಪ್ಲೈ ಮಾಡಬೇಕು, ಓಕೆನಾ? ಸೊ ಸನ್ಸ್ಕ್ರೀನ್ ಅಂತೂ ಸ್ಕಿಪ್ ಮಾಡೋ ಹಾಗೆ ಇಲ್ಲ ಮಾರ್ನಿಂಗ್ ಟೈಮಲ್ಲಿ. ಸೊ ಸ್ಕಿಪ್ ಮಾಡಿದ್ರಿ ಅಂತ ಹೇಳಿದ್ರೆ ನಿಮಗೆ ಸನ್ ಡ್ಯಾಮೇಜಸ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಸನ್ಸ್ಕ್ರೀನ್ ಅಂತೂ ಮಿಸ್ ಮಾಡೋ ಹಾಗಿಲ್ಲ. ಸೊ ಈ ರೀತಿನಲ್ಲಿ ಈ ಒಂದು ಸೀರಮ್ ನೀವು ಬೆಳಿಗ್ಗೆ ಹೊತ್ತು ಯೂಸ್ ಮಾಡಬೇಕಾಗತ್ತೆ. ಆ್ಯಂಡ್ ಯಾರಿಗೆ ಸೂಟ್ ಆಗುತ್ತೆ, ಯಾರಿಗೆ ಸೂಟ್ ಆಗಲ್ಲ ಅಂತ ಹೇಳಿದ್ರೆ, ಈ ಸೀರಮ್ ಡ್ರೈ ಸ್ಕಿನ್ ಮತ್ತೆ combination skin, oily skin, normal skin type ಇರೋರಿಗೆ ಮತ್ತೆ ಎಬೋ ಏಯ್ಟೀನ್ ಇಯರ್ಸ್ ಇದ್ದೀರಾ, ಗಂಡು ಮಕ್ಕಳಾಗಿರ್ಬೋದು ಹೆಣ್ಮಕ್ಳಾಗಿರ್ಬೋದು, ನೀವು ಯೂಸ್ ಮಾಡ್ಬೋದು. Below eighteen years pregnant ladies, breast feeding mothers ಆಗಿರ್ಬೋದು ಮತ್ತೆ ಸೆನ್ಸಿಟಿವ್ ಸ್ಕಿನ್, ಸೊ ನೀವು ಯೂಸ್ ಮಾಡೋ ಹಾಗಿಲ್ಲ, ನಿಮಗೆ ಇದು ಸೂಟ್ ಆಗೋದಿಲ್ಲ ಫ್ರೆಂಡ್ಸ್, ಓಕೆನಾ? ಅಂಡ್ ಫೈನಲ್ ಆಗಿ ಈ ಸಿರಮ್ ಎಷ್ಟು ಪ್ರೈಸಲ್ಲಿ ಸಿಗುತ್ತೆ ಅಂತ ಹೇಳಿದ್ರೆ ನಾನು ಆಲ್ರೆಡಿ ತಮ್ಲೈನಲ್ಲಿ ಮೆನ್ಷನ್ ಮಾಡಿಬಿಟ್ಟಿದ್ದೀನಿ. ಜಸ್ಟ್ ನಿಮಗೆ ಇನ್ನೂರು ರೂಪಾಯಿನಲ್ಲಿ ಒನ್ ನೈಂಟಿ ಏಯ್ಟ್ ರುಪೀಸಲ್ಲಿ ಸಿಕ್ಬಿಡುತ್ತೆ, ಆರಾಮ್ಸಾಗಿ ಕೊಡ್ಬೋದು. ಆ್ಯಂಡ್ ತುಂಬಾನೇ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಸೊ ನೋಡಿ, ನಿಮ್ಗೆ ಲೈಕ್ ಆಯಿತು ಅಂತ ಹೇಳಿದ್ರೆ ಈ ಸಿರಮ್ ನಿಮ್ಮ ಸ್ಕಿನ್ ಕೇರ್ ರುಟೀನಲ್ಲಿ ನೀವು ಇದನ್ನ ಯೂಸ್ ಮಾಡ್ಬೋದು, ಓಕೆನಾ? ಬಟ್ ನೈಟ್ ಟೈಮ್ ಮಾತ್ರ ಯಾವುದೇ ಕಾರಣಕ್ಕೂ ಕೂಡ vitamin C serum ಯೂಸ್ ಮಾಡೋ ಹಾಗಿಲ್ಲ.
ಸೊ ಆಲ್ರೆಡಿ ಏನಾದ್ರು ಯೂಸ್ ಮಾಡ್ತಿದ್ರೆ ಯಾವುದೋ ಬೇರೆ ಯಾವ್ದಾದ್ರು ಬ್ರ್ಯಾಂಡಿಂದು ಅಂತ ಹೇಳಿದ್ರೆ ಸೊ ದಯವಿಟ್ಟು ಸ್ಟಾಪ್ ಮಾಡಿ, ಮಾರ್ನಿಂಗ್ ಮಾತ್ರ ಯೂಸ್ ಮಾಡಬೇಕಾಗತ್ತೆ, ಓಕೆನಾ? ಆ್ಯಂಡ್ ಈ ಸೀರಮ್ ಡರ್ಮಟಾಲಜಿಕಲಿ ಟೆಸ್ಟೆಡ್ ಆಗಿದೆ ಮತ್ತು ಕ್ಲಿನಿಕಲಿ ಕೂಡ ಪ್ರೂವ್ ಆಗಿದೆ. ಸೊ ರಿಸಲ್ಟ್ ಸಿಗುತ್ತೆ ಮತ್ತು ಯಾವುದೇ ರೀತಿ ಸ್ಕಿನ್ಗೆ ಸೈಡ್ ಎಫೆಕ್ಟ್ ಆಗೋದಿಲ್ಲ ಅಂತ ಹೇಳಿ ಫ್ರೆಂಡ್ಸ್, ಓಕೆನಾ? ಸೊ ಏನಾದ್ರು ಡೌಟ್ ಇತ್ತು ಈ ವಿಡಿಯೋದಲ್ಲಿ ಅಂತ ಹೇಳಿದ್ರೆ ಕಮೆಂಟ್ ಮಾಡಿ. ಹಾಗೆ ಮಿಸ್ ಮಾಡ್ದಂತೆ ಈ ವಿಡಿಯೋನ ಎಲ್ರಿಗೂ ಕೂಡ ತಪ್ಪದೆ ಶೇರ್ ಮಾಡಿ, ಅವ್ರಿಗೂ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.